ಸ್ನೇಹಿತರೆ, RBI monetary policy ಕಮಿಟಿಯ ಡಿಸಿಷನ್ಸ್ ಹೊರಬಿದ್ದಿದೆ. RBI ಹಣಕಾಸು ನೀತಿ ನಿರೂಪಣಾ ಸಮಿತಿಯ ನಿರ್ಧಾರಗಳು ಹೊರಬಿದ್ದಿದೆ. ಒಂದಷ್ಟು ಪ್ರಮುಖ ನಿರ್ಧಾರಗಳನ್ನು ಕೈಗೊಳ್ಳಲಾಗಿದೆ. ಯಾವಾಗಲೂ ಈ ರೀತಿ RBIನ ಮಾನಿಟರಿ ಪಾಲಿಸಿ ಕಮಿಟಿಯ ನಿರ್ಧಾರಗಳು ಹೊರಬಿದ್ದಾಗ ಕೇವಲ ಬಿಸ್ನೆಸ್ ನ್ಯೂಸ್ನಲ್ಲಿ ಆಸಕ್ತಿ ಇರೋರಿಗೆ ಮಾತ್ರ, ಆರ್ಥಿಕತೆಯ ಬಗ್ಗೆ ಆಸಕ್ತಿ ಇರೋರಿಗೆ ಮಾತ್ರ, ನಮಗೆಲ್ಲ ಏನಕ್ಕೆ ಅನ್ನೋ ಒಂದು ತಾತ್ಸಾರದ ಮನೋಭಾವನೆ ದೊಡ್ಡ ಪ್ರಮಾಣದಲ್ಲಿ ನಮಗೆಲ್ಲ ಆವರಿಸ್ಕೊಂಡ್ಬಿಟ್ಟಿದೆ. ಆದರೆ ಇದನ್ನು ಹೋಗಲಾಡಿಸೋ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಯಾಕಂದರೆ ಸ್ನೇಹಿತರೆ, Economy is very very important. ದೇಶದ ಆರ್ಥಿಕ ಸ್ಥಿತಿಗತಿ ಬಗ್ಗೆ ನಾಲೆಜ್ ಇರೋದು ಪ್ರತಿಯೊಬ್ಬರಿಗೂ ತುಂಬ ಇಂಪಾರ್ಟೆಂಟ್. ಫಿನಾನ್ಸ್ ಮತ್ತು Economy ಯ ನಾಲೆಜ್ ತುಂಬ ತುಂಬ ಮುಖ್ಯ, ಪ್ರತಿಯೊಬ್ಬ ವ್ಯಕ್ತಿಗೂ ಇರಬೇಕಾಗಿರೋದು ಮುಖ್ಯ. ಹಾಗಾಗಿ ಆ ಹೊಸ ಹವ್ಯಾಸವನ್ನು, ಅಭ್ಯಾಸವನ್ನು ಹೆಚ್ಚೆಚ್ಚು ಜನರಿಗೆ ರೂಢಿಸೋ ಪ್ರಯತ್ನವನ್ನು ನಾವು ನಿರಂತರವಾಗಿ ಕಳೆದ 4-5 ವರ್ಷಗಳಿಂದ ಮಾಡ್ತಾನೆ ಬರ್ತಾ ಇದ್ದೀವಿ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇದರ ಮುಂದುವರೆದ ಭಾಗವಾಗಿ RBIನ ಇವತ್ತಿನ ಸುದ್ದಿಗೋಷ್ಠಿ ಮತ್ತು ಇವತ್ತಿನ MPC ಮೀಟಿಂಗ್ನ ಬಳಿಕದ ಸ್ಟೇಟ್ಮೆಂಟನ್ನು ಕೂಡ ನೀಟಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ, ಅದರ ಪರಿಣಾಮಗಳೇನು ಬ್ಯಾಂಕ್ಗಳ ಮೇಲೆ, ಷೇರು ಮಾರುಕಟ್ಟೆ ಮೇಲೆ, ದೇಶದ ಆರ್ಥಿಕತೆ ಮೇಲೆ, ನಮ್ಮ ನಿಮ್ಮ ಖರೀದಿ ಸಾಮರ್ಥ್ಯದ ಮೇಲೆ ಏನು ಪರಿಣಾಮ ಬೀರುತ್ತೆ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನವನ್ನು ಮಾಡ್ತೀವಿ. ಹಾಗಾಗಿ ಕಡೆ ತನಕ ಮಿಸ್ ಮಾಡದೆ ನೋಡಿ. ನಿಮಗೆ ಜಾಸ್ತಿ ಇದರ ಬಗ್ಗೆ Interest ಇಲ್ಲ ಅಂದರೆ Interest ಬೆಳೆಸ್ಕೊಳ್ಳಿ. ಸ್ನೇಹಿತರೆ, GDP growth rate ಹಿನ್ನಡೆ, ಕನ್ಸಂಪ್ಷನ್, ಜನರ ಖರೀದಿ ಸಾಮರ್ಥ್ಯ ಕಮ್ಮಿಯಾದ ಹಿನ್ನೆಲೆಯಲ್ಲಿ RBI ಈ ಮೀಟಿಂಗ್ ಬಹಳ ಇಂಪಾರ್ಟೆನ್ಸ್ ಪಡ್ಕೊಂಡಿತ್ತು. ಒಂದಿಷ್ಟು ಮಹತ್ವದ ನಿರ್ಧಾರಗಳನ್ನು RBI announce ಮಾಡಿದೆ. ಬರೋಬ್ಬರಿ 1 ಲಕ್ಷ ಕೋಟಿ ರೂಪಾಯಿ ಹಣವನ್ನು ಮಾರ್ಕೆಟ್ಗೆ ಚೆಲ್ಲೋಕೆ RBI ಮುಂದಾಗಿದೆ. ಹೇಗೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀವಿ. MPC ಅಂದರೆ ಮಾನಿಟರಿ ಪಾಲಿಸಿ ಕಮಿಟಿ, ಹಣಕಾಸು ನೀತಿ ಸಮಿತಿ. ಬಡ್ಡಿ ದರಗಳ ವಿಚಾರದಲ್ಲಿ ನಿರ್ಧಾರ ತೆಗೆದುಕೊಳ್ಳೋ ದೇಶದ ಹೈ ಲೆವೆಲ್ ಕಮಿಟಿ. ಈ ಕಮಿಟಿ ವರ್ಷಕ್ಕೆ 4 ಸಲ, ಅಂದರೆ ಪ್ರತಿ ಕ್ವಾರ್ಟರ್ಗೆ, ಪ್ರತಿ ತ್ರೈಮಾಸಿಕಕ್ಕೆ ಒಮ್ಮೆ MPC meeting ನಡೆಯುತ್ತೆ. Interest ರೇಟ್ನಲ್ಲಿ ಚೇಂಜಸ್ ಏನಾದರೂ ಮಾಡಬೇಕಾ ಅಂತ ಡಿಸೈಡ್ ಮಾಡುತ್ತೆ. ಅದೇ ರೀತಿ October to December third quarter MPC ಮೀಟಿಂಗ್ನ ಇವತ್ತು ನಡೆಸಿತ್ತು. Repo ರೇಟ್ ಬದಲಾವಣೆ ಇಲ್ಲ. ನಿರೀಕ್ಷೆ ಮಾಡಿದಂತೆ Repo ರೇಟ್ ಅಂದರೆ RBI ಬ್ಯಾಂಕ್ಗಳಿಗೆ ಕೊಡೋ ದುಡ್ಡಿನ ಮೇಲೆ ಹಾಕೋ Interest, ಅದರಲ್ಲಿ ಯಾವುದೇ ಬದಲಾವಣೆ ಮಾಡಿಲ್ಲ. Repo 6.5%ನಲ್ಲೇ ಮುಂದುವರಿಯುತ್ತೆ. ನಿರಂತರ 11ನೇ ಬಾರಿಗೆ Shaktikanth Das ಅವರು Repo ರೇಟ್ನ ಯಥಾಸ್ಥಿತಿಯಲ್ಲಿ ಅನ್ಚೇಂಜ್ಡ್ ಆಗಿ ಮುಂದುವರಿಸಿಕೊಂಡು ಹೋಗಿದ್ದಾರೆ. MPC ಕಮಿಟಿಯಲ್ಲಿರುವ 6 ಸದಸ್ಯರು ಕೂಡ ವೋಟ್ ಮಾಡ್ತಾರೆ. ಇದರಲ್ಲಿ 4:2ರಲ್ಲಿ ವೋಟಿಂಗ್ ಆಗಿದೆ. 4 ಜನ ಅದರಲ್ಲಿ ಕಮಿಟಿಲಿದ್ದವರು ಚೇಂಜ್ ಮಾಡಬಾರದು ಅಂತ ವೋಟ್ ಹಾಕಿದ್ದಾರೆ. ಇತ್ತೀಚೆಗೆ ಭಾರತದ ಆರ್ಥಿಕ ಬೆಳವಣಿಗೆ ದರ 5.4%ಗೆ ಕುಸಿದಿತ್ತು. GDP growth rate 2 ವರ್ಷದಲ್ಲೇ ಲೋಯೆಸ್ಟ್ GDP growth rate ಆಗಿತ್ತು. ಸಾಮಾನ್ಯವಾಗಿ ರೀತಿ ಆರ್ಥಿಕವಾಗಿ ಹಿನ್ನಡೆ ಕಂಡು ಬಂದಾಗ Repo ರೇಟ್ ಕಮ್ಮಿ ಮಾಡಿ Economy ಗೆ ಪುಷ್ ಕೊಡೋ ಪ್ರಯತ್ನ ನಡೆಯುತ್ತೆ. Interest ರೇಟ್ ಅನ್ನು ಇನ್ನಷ್ಟು ಕಮ್ಮಿ ಮಾಡಿ ಮಾರ್ಕೆಟಿಗೆ ಇನ್ನೂ ಜಾಸ್ತಿ ದುಡ್ಡು ಹೋಗೋ ರೀತಿ ಮಾಡಿ, ಕಡಿಮೆ ಬಡ್ಡಿ ದರದ ಸಾಲಗಳು ಜಾಸ್ತಿ ಹರಿದು ಹೋಗೋ ರೀತಿ ಮಾಡಿ, ಆ ಮೂಲಕ ಸಾಲ ಆಧಾರಿತವಾಗಿ ಮಾರ್ಕೆಟನ್ನು ಪುಷ್ ಮಾಡೋ ಪ್ರಯತ್ನಗಳನ್ನು ಜಗತ್ತಿನಾದ್ಯಂತ ಕೇಂದ್ರ ಬ್ಯಾಂಕ್ಗಳು ಮಾಡ್ತವೆ. ಆದರೆ RBI ಪ್ರಕಾರ ಇನ್ನೂ ಆ ಕೆಲಸ ಮಾಡೋಕೆ ರೈಟ್ ಟೈಮ್ ಬಂದಿಲ್ಲ. ರೈಟ್ ಟೈಮ್ನಲ್ಲಿ ಅದನ್ನೆಲ್ಲ ಮಾಡ್ತೀವಿ ಅಂತ RBI ಹೇಳಿದೆ. ಇವಾಗಿನ್ನೂ ಟೈಮ್ ಬಂದಿಲ್ಲ. ಹಣದುಬ್ಬರ ಇನ್ನೂ 6.21% ಇದೆ. ಇದು RBIನ ಸಹಿಸಿಕೊಳ್ಳಬಹುದಾದ 4ರಿಂದ 6%ನ ಟಾಲರೆನ್ಸ್ ಬ್ಯಾಂಡ್ ಏನಿದೆ Inflation, ಹಣದುಬ್ಬರದ್ದು, ಅದರ ಆಸುಪಾಸಲ್ಲೇ ಇದೆ, ಚೂರು ಹೆಚ್ಚಿದೆ ಅಷ್ಟೇ. ಯಾಕಂದರೆ ಆರ್ಥಿಕತೆಯಲ್ಲಿ ಭಾರಿ ಸ್ಟ್ರೆಂತ್ ಕಾಣದೆ ಈ ರೀತಿ ಸಾಲ ಆಧಾರಿತವಾಗಿ ಮಾರ್ಕೆಟ್ನ ನಾವು ಆರ್ಥಿಕತೆಯನ್ನು ಪುಷ್ ಮಾಡೋಕ್ಕೆ ಪ್ರಯತ್ನ ಪಟ್ಟರೆ, ಈ ಉತ್ಪಾದನೆಗಿಂತ, ದೇಶದ ಆರ್ಥಿಕ ಶಕ್ತಿಗಿಂತ ಜಾಸ್ತಿ ಹಣಕಾಸಿನ ಓಡಾಟ ಮಾರ್ಕೆಟ್ನಲ್ಲಿ ಆಗಿಬಿಟ್ರೆ, ಕ್ಯಾಶ್ ಚಲಾವಣೆ ಜಾಸ್ತಿ ಆಗಿಬಿಟ್ರೆ, ಆಗ ಅಗತ್ಯ ವಸ್ತುಗಳ ಬೆಲೆ ಇನ್ನೂ ಜಾಸ್ತಿಯಾಗಿ ಇನ್ನೂ ಹಣದುಬ್ಬರ ಆಗುತ್ತೆ ಅನ್ನೋದು RBIನ ಆತಂಕ. ಹೀಗಾಗಿ ಸದ್ಯಕ್ಕೆ RBI repo ರೇಟ್ನಲ್ಲಿ ಯಾವುದೇ ಬದಲಾವಣೆ ಮಾಡಿಲ್ಲ. ಇದನ್ನು ಜನ ಕೂಡ ನಿರೀಕ್ಷೆ ಮಾಡಿದ್ರು, ತಜ್ಞರು ಕೂಡ ನಿರೀಕ್ಷೆ ಮಾಡಿದ್ರು, ಮಾರ್ಕೆಟ್ ಕೂಡ ಇದನ್ನು ನಿರೀಕ್ಷೆ ಮಾಡಿತ್ತು. ಅದೇ ರೀತಿಯಾಗಿದೆ. ಬಹುಶಃ ಫೆಬ್ರವರಿಯಲ್ಲಿ RBI interest rate cut ಮಾಡೋ ದೊಡ್ಡ ಕೆಲಸಕ್ಕೆ ಕೈ ಹಾಕಬಹುದು ಅಂತ ಆರ್ಥಿಕ ತಜ್ಞರು ಗೆಸ್ ಮಾಡ್ತಿದ್ದಾರೆ. CRR 50 basis point ಇಳಿಕೆ. ಇನ್ನು ನಿರೀಕ್ಷೆ ಮಾಡಿದಂತೆ ಆಗಿರೋ ಮತ್ತೊಂದು ವಿಚಾರ ಅಂದರೆ CRR ಇಳಿಕೆ. CRR ಅಂದರೆ ಕ್ಯಾಶ್ ರಿಸರ್ವ್ ರೇಷಿಯೋ. ಬ್ಯಾಂಕ್ಗಳು ನಾವು ಡೆಪಾಸಿಟ್ ಮಾಡಿರೋದನ್ನೆಲ್ಲ ಸಾಲ ಕೊಟ್ಟು ಖಾಲಿ ಮಾಡೋ ಹಾಗಿಲ್ಲ. RBIನಲ್ಲಿ ಇಂತಿಷ್ಟು ಪರ್ಸೆಂಟ್ ಅಂತ ಇಡಬೇಕಾಗತ್ತೆ. ಅದನ್ನೇ CRR ಅಂತ ಕರಿತೀವಿ. ಈ ರೇಟ್ನ RBI ಈಗ 50 ಬೇಸಿಸ್ ಪಾಯಿಂಟ್ ಅಂದರೆ ಅರ್ಧ ಪರ್ಸೆಂಟ್ ಕಟ್ ಮಾಡೋಕೆ ಮುಂದಾಗಿದೆ. 4.5%ನಿಂದ 4%ಗೆ ತರ್ತಾ ಇದೆ. ಆದರೆ ಒಂದೇ ಏಟಿಗೆ ಇಳಿಸಲ್ಲ, ಕಾಲು ಕಾಲು ಪರ್ಸೆಂಟ್ಗಳಲ್ಲಿ ಎರಡು ಕಂತಲ್ಲಿ ಇಳಿಸುತ್ತೆ. ಡಿಸೆಂಬರ್ 14ಕ್ಕೆ 0.25% ಕಟ್ ಮಾಡುತ್ತೆ. ನಂತರ ಡಿಸೆಂಬರ್ 28ಕ್ಕೆ ಇನ್ನೂ 0.25% ಕಟ್ ಮಾಡುತ್ತೆ. ಇದರಿಂದ ಬ್ಯಾಂಕ್ಗಳಿಗೆ 1.16 ಲಕ್ಷ ಕೋಟಿ ರೂಪಾಯಿ ಎಕ್ಸ್ಟ್ರಾ ದುಡ್ಡು ಉಳಿಯುತ್ತೆ ಬ್ಯಾಂಕ್ಗಳ ಬಳಿ. ಲಿಕ್ವಿಡಿಟಿ ಹೆಚ್ಚಾಗೋದ್ರಿಂದ ಆರ್ಥಿಕತೆಗೆ ಬೂಸ್ಟ್ ಸಿಗುತ್ತೆ, ಬ್ಯಾಂಕ್ಗಳ ಸಾಲ ಕೊಡೋ ಸಾಮರ್ಥ್ಯ ಜಾಸ್ತಿ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ Inflation ಕಂಟ್ರೋಲ್ ಮಾಡೋಕೆ RBI CRRನ ಮುಖ್ಯ ಟೂಲ್ ಆಗಿ ಬಳಸ್ತಾ ಇದೆ. ಕೋವಿಡ್ ಪ್ಯಾಂಡಮಿಕ್ ಆರಂಭ ಆದಾಗಲೂ 100 ಬೇಸಿಸ್ ಪಾಯಿಂಟ್ಸ್ ಅಂದರೆ 1% ಇಳಿಸಿ 3%ಗೆ ತಗೊಂಡು ಹೋಗಿತ್ತು. ಆದರೆ ಆಮೇಲೆ ಒಂದೇ ವರ್ಷದಲ್ಲಿ ಮತ್ತೆ 4%ಗೆ ತಗೊಂಡ್ಬಂದಿತ್ತು. 2022 ಅನ್ನೋ ಹೊತ್ತಿಗೆ 4.5%ಗೆ ತಗೊಂಡು ಹೋಗಿತ್ತು. ಈಗ ಮತ್ತೆ 0.5% ಅಥವಾ 50 ಬೇಸಿಸ್ ಪಾಯಿಂಟ್ಸ್ ಕಟ್ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದೆ. ಇದರಿಂದ ಬ್ಯಾಂಕುಗಳ ಡೆಪಾಸಿಟ್ ರೇಟ್ಸ್ 3ರಿಂದ 5 ಬೇಸಿಸ್ ಪಾಯಿಂಟ್ಸ್ ಏರಿಕೆಯಾಗಬಹುದು. ಆದರೆ ಸಾಲದ ಬಡ್ಡಿ ದರ ಶೀಘ್ರದಲ್ಲೇ ಇಳಿಯೋದಿಲ್ಲ. ಇನ್ನು RBIನ ನಿರ್ಧಾರದಿಂದ Banking ಮತ್ತು ಇನ್ಫ್ರಾ ಸ್ಟಾಕ್ಗಳಿಗೂ ಬೂಸ್ಟ್ ಸಿಗುತ್ತೆ. ಆದರೆ ಈ ಡಿಸಿಷನ್ ಮೊದಲೇ ಎಕ್ಸ್ಪೆಕ್ಟ್ ಮಾಡಿದ್ರಿಂದ ಈಗ ಆಲ್ರೆಡಿ ಕಳೆದ 2-3 ಸೆಷನ್ನಲ್ಲಿ Banking ಶೇರುಗಳು ಏರಿಕೆ ಆಗಿ ಹೋಗಿವೆ. 3.6%ನಷ್ಟು ಜಂಪ್ ಆಗಿ ಹೋಗಿವೆ. ನಿಮಗೆ ಗೊತ್ತಿರೋ ಹಾಗೆ ಶೇರ್ ಮಾರ್ಕೆಟ್ ಯಾವಾಗಲೂ ಕೂಡ ಮುಂದೆ ಆಗಬಹುದಾದ ಘಟನೆಗಳನ್ನು ಮುಂಚೆನೇ ಲೆಕ್ಕ ಹಾಕಿ ಅದಕ್ಕೆ ಪ್ರೈಸ್ ಕೊಟ್ಟುಬಿಡುತ್ತೆ. ಮಾಡಿಲ್ಲ ಅಂದರೆ ಮತ್ತೆ ಮಾರಿಬಿಟ್ಟು ಅದನ್ನು ಕಿತ್ಕೊಳ್ತಾರೆ, ಪ್ರೈಸ್ ಡೌನ್ ಆಗಿಬಿಡುತ್ತೆ. ಇವತ್ತು RBIನವರು CRR cut ಮಾಡೋದು ಅನೌನ್ಸ್ ಮಾಡಿಲ್ಲ ಅಂದರೆ ಆಲ್ರೆಡಿ ರೇಟ್ ಜಾಸ್ತಿ ಮಾಡಿಬಿಟ್ಟಿದ್ರಲ್ಲ, ಗೆಸ್ ಮಾಡಿಕೊಂಡು ಅದನ್ನು ವಾಪಸ್ ತಗೊಳ್ತಾ ಇದ್ರು, ಶೇರ್ಗಳ ಬೆಲೆ ಮತ್ತೆ ಡೌನ್ ಆಗ್ತಾ ಇತ್ತು. ಈ ರೀತಿ ಯಾವಾಗಲೂ ಕೂಡ ಮಾರ್ಕೆಟ್ ಒಂದು ಹೆಜ್ಜೆ ಮುಂದಕ್ಕೆ ಓಡ್ತಿರೋಕೆ ಪ್ರಯತ್ನ ಪಡ್ತಾ ಇರುತ್ತೆ. GDP ಹಿನ್ನಡೆ. ಎರಡನೇ ಕ್ವಾರ್ಟರ್ನಲ್ಲಿ GDP growth ನಿಧಾನವಾಗಿರೋದನ್ನು RBI ಒಪ್ಕೊಂಡಿದೆ. ಹೀಗಾಗಿ 2025ರ ತನ್ನ ಪ್ರೊಜೆಕ್ಷನ್ನ ಕೂಡ 7.2%ನಿಂದ 6.6%ಗೆ ಇಳಿಸಿದೆ. ಇಂಡಸ್ಟ್ರಿಯಲ್ ಗ್ರೋತ್ ಹಿನ್ನಡೆಯಾಗಿರೋದ್ರಿಂದ ಹೀಗಾಗಿದೆ. ಮಳೆ ಜಾಸ್ತಿಯಾಗಿ ದೊಡ್ಡ ಪ್ರಮಾಣದಲ್ಲಿ ಗಣಿಗಾರಿಕೆಗೂ ಪೆಟ್ಟು ಬಿದ್ದಿರೋದ್ರಿಂದ, ಮೈನಿಂಗ್ ತುಂಬ ಬಿದ್ದು ಹೋಗಿದ್ರಿಂದಲೂ ಕೂಡ ನಮಗೆ ಪೆಟ್ಟಾಗಿದೆ ಅಂತ RBI ಹೇಳಿದೆ. ಆದರೆ ಸ್ಲೋ ಡೌನ್ ಈಗ ತನ್ನ ಲೋಯೆಸ್ಟ್ ಪಾಯಿಂಟ್ಗೆ ಹೋಗಿದೆ, ಅಂದರೆ ಕೆಳಗೆ ಹೋಗಷ್ಟು ಹೋಗಿ ಆಗಿದೆ, ಇನ್ನು ಕೆಳಗೆ ಹೋಗೋ ಸಾಧ್ಯತೆ ಇಲ್ಲ. ಹಬ್ಬದ ಸೀಸನ್ನ ಡಿಮಾಂಡ್ ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ ಉತ್ತಮ ಮಾನ್ಸೂನ್ನಿಂದಾಗಿ ಚೆನ್ನಾಗಿ ಬೆಳೆಯಲಾಗ್ತಿರೋದ್ರಿಂದ ಮತ್ತೆ ಕನ್ಸಂಪ್ಷನ್ ಪಿಕಪ್ ಆಗಿದೆ, ಆರ್ಥಿಕತೆಗೆ ಮತ್ತೆ ಬೂಸ್ಟ್ ಸಿಗುತ್ತೆ ಅನ್ನೋ ನಿರೀಕ್ಷೆಯನ್ನ RBI ಇಟ್ಕೊಂಡಿದೆ. ಆದರೆ ಹಣದುಬ್ಬರ ವಿಚಾರದಲ್ಲಿ RBI ಇನ್ನೂ ಕಳವಳದಲ್ಲಿದೆ. ಈ ವರ್ಷದ Inflation ಪ್ರೊಜೆಕ್ಷನ್ 4.5%ನಿಂದ 4.8%ಗೆ ಏರಿಕೆ ಮಾಡಿದೆ. ಆಹಾರ ವಸ್ತುಗಳ ಹಣದುಬ್ಬರ ಹೆಚ್ಚಾಗೋದ್ರಿಂದ Q3ನಲ್ಲೂ ಕೂಡ, ಕ್ವಾರ್ಟರ್ 3ನಲ್ಲೂ ಕೂಡ Inflation ಜಾಸ್ತಿನೇ ಇರುತ್ತೆ ಅಂತ ಹೇಳಿದೆ. ಹೀಗಾಗಿ ಈ ಕ್ವಾರ್ಟರ್ನ Inflation ಪ್ರೊಜೆಕ್ಷನ್ ಕೂಡ 4.8%ನಿಂದ 5.7%ಗೆ ಏರಿಸಿದೆ. ಆದರೆ ಆ ನಂತರ ಕಮ್ಮಿ ಆಗ್ತಾ ಹೋಗುತ್ತೆ ಅನ್ನೋ ನಿರೀಕ್ಷೆಯನ್ನು RBI ಇಟ್ಕೊಂಡಿದೆ. NRIಗಳಿಗೆ ಗುಡ್ ನ್ಯೂಸ್. ಇನ್ನು RBI NRIಗಳಿಗೂ ಕೂಡ ಒಂದು ಗುಡ್ ನ್ಯೂಸ್ ಕೊಟ್ಟಿದೆ. FCNRB deposit interest ಮಿತಿಯನ್ನು ಏರಿಕೆ ಮಾಡಿದೆ. FCNRB ಅಂದರೆ foreign currency non resident bank, ಅಂದರೆ NRIಗಳು ಭಾರತದಲ್ಲಿ ವಿದೇಶಿ ಕರೆನ್ಸಿಯಲ್ಲಿ ತಮ್ಮ ಹಣವನ್ನು ಡೆಪಾಸಿಟ್ ಮಾಡೋಕೆ ಇರೋ ವಿಶೇಷ ಅಕೌಂಟ್ಗಳು. ಈ ಅಕೌಂಟ್ನಲ್ಲಿ ಡೆಪಾಸಿಟ್ ಮಾಡಿದ್ರೆ ಎಕ್ಸ್ಚೇಂಜ್ ರೇಟ್ನ ಏರಿಳಿತಗಳ ಏಟು ಬೀಳಲ್ಲ. ಆದರೆ ಇಂತಹ ಡೆಪಾಸಿಟ್ಗೆ ಬ್ಯಾಂಕ್ಗಳು ಗರಿಷ್ಠ ಎಷ್ಟರ ಮಟ್ಟಿಗೆ ಬಡ್ಡಿ ಕೊಡಬಹುದು ಅನ್ನೋದನ್ನು RBI decide ಮಾಡುತ್ತೆ. ಈ ಮೊದಲು ನಮ್ಮ ಬ್ಯಾಂಕ್ಗಳು ಮ್ಯಾಕ್ಸಿಮಮ್ ARR plus 2% ಬಡ್ಡಿನ ಕೊಡಬಹುದಾಗಿತ್ತು. ಈಗ ಅದನ್ನು ARR plus 4%ಗೆ ಏರಿಸಿದೆ. ಇಲ್ಲಿ ARR ಅಂದರೆ ಆಲ್ಟರ್ನೇಟಿವ್ ರೆಫರೆನ್ಸ್ ರೇಟ್, ಜಾಗತಿಕ ಮಾರ್ಕೆಟ್ನಲ್ಲಿ ಸಾಲ ಕೊಡೋಕೆ ಬಳಸೋ Interest ರೇಟ್. ಇದು ಒಂದೊಂದು ಕರೆನ್ಸಿಗೆ ಒಂದೊಂದು ರೀತಿ ಇರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಈಗ ಉದಾಹರಣೆಗೆ ಅಮೆರಿಕನ್ ಡಾಲರ್ಗೆ ARR 5% ಇದ್ರೆ, ಈ ಮೊದಲು FCNRB deposit ಬ್ಯಾಂಕ್ಗಳು 5 + 2 ಒಟ್ಟು 7% ಬಡ್ಡಿ ಹಾಕಿ ಕೊಡ್ತಾ ಇದ್ವು. ಆದರೆ ಈಗ 5 + 4 ಅಂದರೆ 9% ಬಡ್ಡಿ ಹಾಕಿ ಕೊಡ್ತವೆ. ಆದರೆ ಇದು 1ರಿಂದ 3 ವರ್ಷ ನಡುವೆ ಮೆಚೂರ್ ಆಗೋ ಡೆಪಾಸಿಟ್ಗಳಿಗೆ ಮಾತ್ರ ಅನ್ವಯ ಆಗುತ್ತೆ. ವಿದೇಶಿ ಹಣವನ್ನು ಭಾರತಕ್ಕೆ ಆಕರ್ಷಿಸೋಕೆ RBI ಈ ಕ್ರಮ ಕೈಗೊಂಡಿದೆ. ಫಾರೆಕ್ಸ್ ರಿಸರ್ವ್ ಹೆಚ್ಚಾಗಿ ರುಪಿ ಸೇಫ್ ಆಗುತ್ತೆ ಇದರಿಂದ ಅನ್ನೋ ಲೆಕ್ಕಾಚಾರ. ಇದರಿಂದ ಇನ್ಮೇಲೆ NRIಗಳ ಡೆಪಾಸಿಟ್ಗೆ ಒಳ್ಳೆ Interest ಸಿಗುತ್ತೆ. ಹೆಚ್ಚು ಜನ ಫಾರಿನ್ ಕರೆನ್ಸಿಯಲ್ಲಿ ಭಾರತದಲ್ಲಿ ಡೆಪಾಸಿಟ್ ಮಾಡ್ತಾರೆ, ಬ್ಯಾಂಕ್ಗಳಿಗೆ ಲಿಕ್ವಿಡಿಟಿ ಹೆಚ್ಚಾಗುತ್ತೆ. ಸೊ ಈ ವಿಡಿಯೋ ನೋಡ್ತಿರೋರಲ್ಲಿ NRIಗಳು ಯಾರಾದರೂ ಇದ್ರೆ ನಿಮ್ಮ NRI ಸರ್ಕಲ್ನಲ್ಲಿ, ನಿಮ್ಮ ಕಮ್ಯುನಿಟೀಸಲ್ಲಿ ಇದನ್ನ ಶೇರ್ ಮಾಡಿ, ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ಅವ್ರಿಗೂ ಈ ಮಾಹಿತಿ ಸಿಗಲಿ. ಕೃಷಿ ಸಾಲ ಮಿತಿ ಏರಿಕೆ. ಇನ್ನು ರೈತರ ವಿಚಾರದಲ್ಲೂ ಕೂಡ RBI ಒಂದು ಒಳ್ಳೆ ಹೆಜ್ಜೆ ಇಟ್ಟಿದೆ. ಅಗ್ರಿ ಸೆಕ್ಟರ್ನಲ್ಲಿ ನೀಡಲಾಗ್ತಿದ್ದ ಕೊಲ್ಯಾಟ್ರಲ್ ಫ್ರೀ ಅಗ್ರಿ ಲೋನ್ ಅಂದ್ರೆ ಅಡಮಾನ ಇಲ್ಲದ ಸಾಲದ ಮಿತಿಯನ್ನು 1.6 ಲಕ್ಷದಿಂದ 2 ಲಕ್ಷ ರೂಪಾಯಿವರೆಗೆ ಏರಿಸಿದೆ. ರೈತರ ಮೇಲೆ ಬ್ಯಾಂಕ್ಗಳಲ್ಲಿ ಯಾವುದೇ ಕೊಲ್ಯಾಟ್ರಲ್ ಇಡದೆ, ಗ್ಯಾರಂಟಿ ಏನು ಕೊಡದೆ 2 ಲಕ್ಷ ರೂಪಾಯಿ ತನಕ ಸಾಲ ಪಡಿಬೋದು. ಸಣ್ಣ ಮತ್ತು ಮಧ್ಯಮ ರೈತರಿಗೆ ಇದರಿಂದ ಅನುಕೂಲ ಆಗೋ ನಿರೀಕ್ಷೆ ಇಟ್ಕೊಳ್ಳಲಾಗಿದೆ. ಜೊತೆಗೆ ಗ್ರಾಮೀಣ ಭಾಗದ ಆರ್ಥಿಕತೆಗೆ ಬೂಸ್ಟ್ ಕೊಡೋ ನಿರೀಕ್ಷೆ ಕೂಡ ಈ ಒಂದು ಕ್ರಮದಿಂದ ಆಗಬಹುದು ಅನ್ನೋ ಲೆಕ್ಕಾಚಾರ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು RBIನ ಈ ಡಿಸಿಷನ್ಗಳನ್ನು ನಿಮಗೆ ಕ್ವಿಕ್ ಆಗಿ ಅರ್ಥ ಮಾಡಿಸುವ ಪ್ರಯತ್ನ. ಇಂತಹ ಮತ್ತಷ್ಟು ಪ್ರಯತ್ನಗಳನ್ನು ನಾವು ನಡೆಸ್ತಾ ಇರಬೇಕು ಅಂತ ಹೇಳಿದ್ರೆ ನಿಮ್ಮಿಂದ ಸಪೋರ್ಟ್ ಮತ್ತು ಸಹಕಾರ ತುಂಬಾ ಮುಖ್ಯ. ಇಂತಹ ವರದಿಗಳನ್ನು ಎಷ್ಟಾಗುತ್ತೋ ಶೇರ್ ಮಾಡಿ, ಜನರ ಅಭಿರುಚಿಯನ್ನು ಚೇಂಜ್ ಮಾಡೋ ಪ್ರಯತ್ನದಲ್ಲಿ ನೀವು ಕೂಡ ನಮಗೆ ಕೈ ಜೋಡಿಸಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.